ಪ್ರತಿ ನೋಡಿ, ನಾರ್ಮಲ್ ಒಂದೆರಡು ಸ್ಟೆಪ್ಪು ಕ್ಲೆನ್ಸ್ ಮಾಡ್ಕೋಬೇಕು. ಸೊ ನಾವು ಪ್ರತಿಯೊಂದಕ್ಕೂ ಯಾಕೆ ಕ್ಲೆನ್ಸಿಂಗ್ ಮಾಡ್ತೀವಿ?
ಫಸ್ಟ್ ಡಸ್ಟ್, ಫೇಸಲ್ಲಿ ಏನಾರ ಡಸ್ಟ್, ಧೂಳು ಏನಾರ.
ಡಸ್ಟ್ ಎಲ್ಲ ಕ್ಲಿಯರ್ ಆಗಲಿ ಅಂತ.
ಹೌದು, ಇದ್ರ ಮೇಲೆ ಪ್ಯಾಕ್ ಹಾಕಿದ್ರೆ ಡಸ್ಟ್ ಹಾಗೇ ಇರುತ್ತೆ, ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ, ರ್ಯಾಷಸ್ ಆಗುತ್ತೆ, ಸ್ಕಿನ್ನು ಹಾಳಾಗುತ್ತೆ. ಸೊ ಹಾಗಾಗಿ ಸ್ಪಾಂಜಲ್ಲಿ ಫಸ್ಟ್ ಕ್ಲೀನ್ ಮಾಡ್ಕೊಂಡಿರ್ತೀವಿ ವಾಟರಿಂದ, ಆಮೇಲೆ ಕ್ಲೆನ್ಸ್ ಮಾಡ್ತೀವಿ, ಆಮೇಲೆ ನಾವು ಫೇಸ್ಗೆ ಕ್ಲೀನಪ್ಪು, ಫೇಶಿಯಲು, ಡಿ ಟ್ಯಾನು, ಬ್ಲೀಚು ಏನೋ ಒಂದು ಮಾ ಫಸ್ಟು ಎಲ್ಲದಕ್ಕಿಂತ ಮೊದಲು ಕ್ಲೆನ್ಸಿಂಗ್, ಮೇಕಪ್ಗಿಂತ ಮೊದಲು ಕೂಡ ಕ್ಲೆನ್ಸಿಂಗ್ ಅಂದರೆ ವಾಟರಲ್ಲಿ ಫೇಸ್ ತೊಳ್ಕೊ ಬಂದಿರ್ತೀವಿ.
ಕ್ಲೀನ್.
ಡಿ ಟ್ಯಾನ್ ಯಾಕೆ ಯೂಸ್ ಮಾಡ್ತೀವಿ ನಾವು?
ಸನ್ ಬಿಸಿಲು, ಸನ್ನಿಂದ,
ಬಿಸಿಲಿಂದ ಕಪ್ಪಾಗಿರುತ್ತೆ
ಹ್ಞೂ
ಸನ್ದು ಲೈಟ್ ಇಂದ ಟ್ಯಾನ್ ಆಗಿರುತ್ತೆ ಫೇಸ್.
ಟ್ಯಾನ್ ರಿಮೂವ್ ಆಗಲಿ ಅಂತ.
ಸೊ ಹಾಗಾಗಿ ನಾವು ಡಿ ಟ್ಯಾನ್ನ ಯೂಸ್ ಮಾಡ್ತೀವಿ. ಡಿ ಟ್ಯಾನ್ನ ಎಲ್ಲೆಲ್ಲಿ ಯೂಸ್ ಮಾಡಬಹುದು?
ಕೈಗೆ, ಕಾಲಿಗೆ, ಮುಖಕ್ಕೆ.
ಹೋಲ್ ಬಾಡಿಯೂ ಕೂಡ ನಾವು ಯೂಸ್ ಮಾಡ್ತೀವಿ.
ಮಾಡಿ.
ಕ್ಲೆನ್ಸಿಂಗ್ ಆದ ನಂತರ ಯಾವುದಾದ್ರೂ ಆಗುತ್ತೆ.
ಹ್ಮ್ ಅಲ್ಲ, ವೀಡ್ ಅದು ಬೇಕು ಅಂದ್ರೆ ಯಾರಾದ್ರು ತಗೋತಾರೆ.
ನಾವು ಕೈಯಿಂದ ಹಾಕೋದ್ರಿಂದ ಏನು ಹೇಳಿದ್ದೆ ಹೇಳಿ?
Mother touch.
Correct, ಬ್ರಷ್ನಿಂದ ಕೂಡ ನಾವು ಅಪ್ಲೈ ಮಾಡಬಹುದು.
ಹಾಕಬಹುದು.
ನಮ್ಮ ಫೇಸ್ ಹೇಗಿದೆಯೋ ಕಿವಿನೂ ಹಾಗೆ ಇರಬೇಕಾಗತ್ತೆ. ಸೊ ಕಿವಿಗೂ ಸೇರಿಸಿ ಪ್ಯಾಕ್ ಹಾಕಬೇಕು.
ಹ್ಮ್ ಉರಿಯೋ ಥರ ಫೀಲ್ ಆಗುತ್ತೆ. ಕಣ್ಮೇಲೂ ಸಹ ಹಾಕ್ಬೋದು. ಬೇಡ ಅಂದವ್ರಿಗೆ ಪ್ಯಾಡ್ ಇಟ್ಬಿಟ್ಟು ಕಣ್ಮೇಲೆ ರೋಸ್ ವಾಟರ್ ಹಾಕಿ ಪ್ಯಾಡ್ ಇಟ್ಟರೆ ಮುಗೀತು.
ಮೇಡಮ್, ಎಲ್ಲರೂ ಹಾಕೋಬೋದು ಅದು ಮುಖಕ್ಕೆ ಡಿ ಟ್ಯಾನು ಮಕ್ಕಳು?
ಹದಿನೆಂಟು ವರ್ಷ ಮೇಲ್ಪಟ್ಟು,
ಮಕ್ಳಿಗೆ ಹಾಕ್ಬಾರ್ದು.
ಹಾಂ.
ಹದಿನೆಂಟು ವರ್ಷ ಮೇಲ್ಪಟ್ಟು ಹಾಕೋಬಹುದು.
ಮಕ್ಳಿಗೆ ಡಿ ಟ್ಯಾನ್ ಅಂತ ಅಲ್ಲ, ಯಾವ್ದನ್ನು ಹಾಕ್ಬಾರ್ದು, ಯಾಕಂದ್ರೆ ಅದು ಸ್ಕಿನ್ ಸೆನ್ಸಿಟಿವ್ ಇರುತ್ತಲ್ಲ.
ಹೌದು.
ಅಲ್ಲ, ಹದಿನೆಂಟು ವರ್ಷ ಮೇಲ್ಪಟ್ಟು.
ಹಾ ಮ್ಯಾಮ್, ಚಿಕ್ಕ ಮಕ್ಳಿಗೆ.
ಎಷ್ಟು ದಿನಕ್ಕೆ ಒಂದ್ಸಲ ಹಾಕೋದು ಮೇಡಮ್ ಇದು?
ಸಣ್ಣ ಇದಾ ಮಂತ್ಲಿ ಒಂದ್ ಸಾಕು.
ಹಾಂ. ಇದು ಬ್ಲೀಚ್ ಆದ್ರೆ?
ಬ್ಲೀಚು ಐದು ವರ್ಷಕ್ಕೊಮ್ಮೆ ಮಾಡ್ಕೋಬೇಕಲ್ರಿ ಮ್ಯಾಮ್?
ವರ್ಷಕ್ಕೊಮ್ಮೆ ಆದ್ರೆ ಸಾಕು.
ವರ್ಷಕ್ಕೊಮ್ಮೆ.
ಹ್ಮ್
ಒಂದ್ ನಾಲ್ಕು ಟೈಮ್ ನೋಡ್ಬಿಟ್ಟು ಮುಗ್ದೇ ಬರ್ತೈತೆ ನಮ್ಗೆ.
ಇದು ಡಿ ಟ್ಯಾನ್ ಮಾ ಇದು ಹಚ್ಚಿಬಿಟ್ಟು ಫೇಶಿಯಲ್ ಮಾಡೋ ನಿಮಿಷ ಫುಲ್ ಡ್ರೈ ಆದ್ಮೇಲೆ.
ಆಫ್ ಆಗಿದೆಯಾ? ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ಇರಲೇಬೇಕು.
ಇದು ಮಸ್ ಮಸಾಜ್ ಏನ್ ಬೇಡವಾ ಮ್ಯಾಮ್ ಇದು?
ಇನ್ನೊಂದು ಬೇಡ, ಮಸಾಜ್ ಬೇಡ.
ಬರೀ ಸುಮ್ಮನೆ.
ಹಾಗೆ ಒಂದು ಮಸಾಜ್, ಒಂದೇ ಒಂದು, ಜಾಸ್ತಿ ಬೇಡ. ಯಾಕಂದರೆ ಪೂರ್ತಿ ವೆಟ್ಟಾಗಬೇಕು ನಮಗೆ ಪ್ಯಾಕ್ ಹಾಕಿರೋದು. ಇದಾದ ನಂತರ ತೆಗಿಬೇಕಾಗತ್ತೆ ನೋಡಿ.
ಮ್ಯಾಮ್, ಇದೇನಾದ್ರು ಪಿಂಪಲ್ಸ್ಗೆ?
ನಮ್ಮ ಮನೆಗೆ ಯಾರು ಅದು ಅಭ್ಯಾಸ ಇರೋದು ಎಲ್ಲರ ಆಗಲಿ.
ಅಂದರೆ ನಾವು ಯಾವಾಗಲೂ ಮಾಡಿಸ್ಕೊಂಡಿಲ್ಲ ಅಲ್ವಾ? ಈಗ ಸ್ಟಾರ್ಟಿಂಗ್ ಮಾಡಿಸ್ಕೊಂಡ್ರೆ ಏನಾಗುತ್ತೆ? ಎನಿ ಒನ್ ಡೀಪ್ ಕ್ಲೆನ್ಸಿಂಗ್ ಆದರೂ ಅಷ್ಟೇ, ಬ್ಲೀಚ್ ಆದರೂ ಅಷ್ಟೇ, ಟ್ಯಾನ್ ಆದರೂ ಅಷ್ಟೇ, ಆ್ಯಕ್ಷನ್ಗೆ ರಿಯಾಕ್ಷನ್ ಆಗುತ್ತೆ ಅಷ್ಟೇ, ಏನೂ ಆಗಲ್ಲ.
ದೇವ್ರ ನೆನ್ಸೋದು.
ಪಿಂಪಲ್ ಬಂದರೆ ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಕೊಳ್ಳಿ.
ದೇವ್ರು.
ಅಲ್ಲ ಸರ್, ಯಾರಾದರೂ ಬಂದರೆ.
ಇದಾರೆ, ಬನ್ನಿ.
ಮೈ ಫ್ರೀ ಬಿಟ್ಟು ಇದು ಮಾಡಿದಾಗ
ಡಿ ಟ್ಯಾನ್ ಮಾಡ್ಕೊಂಡ್ಮೇಲೆ
ಹ್ಞೂ.
ಇರ್ತೈತಿ ಅಂತ ಆತಲ ಅಜ್ಜಿ ಅಂತ.
ಆ, ಹಿಂದೆನೆ ಫೇಶಿಯಲ್ ಮಾಡಿದ್ರೆ ಒಳ್ಳೇದಾ, ಇಲ್ಲ ಮಾಡದೆ ಇದ್ರೂ ನಡೆಯುತ್ತಾ?